ಮಾತಾಡ್ಬೇಕಂತೇಳಿ ನಾವೇನ್ ಪ್ಲಾನ್ ಹಾಕೊಂಡಿದ್ವಿ ಯೋಜನೆ ಹಾಕ್ಕೊಂಡಿದ್ವಿ ಅದು ಸಫಲ ಆಗ್ಲಿಲ್ಲ ಹಾಗಾಗಿ ಬಂದ ಜನಗಳೆಲ್ಲ ಹಳ್ಳಿಗಳಿಗೆ ಹೋಗಂತಾರು ಹೋಗ್ಬಿಟ್ಟು ಹಾಗಾಗಿ ನಮ್ಮನ್ನು ಕ್ಷಮಿಸಬೇಕು ಆದರೆ ಇವತ್ತು ನಮ್ಮ ಹೋರಾಟ ಮಾತ್ರ ಏನಿದೆ ಆ ಹಕ್ಕನ್ನು ಸಾಧಿಸಲಿಕ್ಕೆ ನಾವು ಒಳ ಮೀಸಲಾತಿಯನ್ನು ಸಾಧಿಸ್ಲಿಕ್ಕೆ ನಾವು ಕಟಿಬದ್ದೀವಿ ಎಂತದೇ ಹೋರಾಟ ಇರಲಿ ನಾನು ಮಾಡ್ತೀವಿ ಅಂತೇಳಿ ಅಣ್ಣರು ಹೊಂಟಿದ್ದಾರೆ ಅವ್ರ ಅವ್ರ ಬೆನ್ನೆಲಿಗೆ ಅವ್ರ ಬೆನ್ನೆಲುಬಿಗೆ ಬೆನ್ನೆಲುವಾಗಿ ಅವರಿಗೆ ತನುಮನ ಧನ ಸಹಾಯಗಳಿಂದ ನಾವು ಅವ್ರ ಜೊತೆ ನಿಂತ್ಕಬೇಕಂತೇಳಿ ಸಂದರ್ಭದಲ್ಲಿ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ನಾನು ನಾವು ನಮ್ಮ ಮಾತುಗಳನ್ನು ಮುಗಿಸ್ತೇನೆ ಅಣ್ಣನವರು ಮಾತಾಡ್ಬೇಕು ಅಂತ ಕೇಳ್ಬೇಕು